IPL ಅಂದ್ರೆ ಭಾರತೀಯರ ಪಾಲಿಗೆ ಅದೊಂದು ದೊಡ್ಡ ಹಬ್ಬ. ಅದರಲ್ಲೂ ಆರ್ಸಿಬಿ ಫ್ಯಾನ್ಸ್ಗೆ ಒಂಥರ ಎಮೋಷನ್, ಸೆಲೆಬ್ರೇಷನ್ ಎಲ್ಲವೂ. ಮೆನ್ಸ್ ಐಪಿಎಲ್ಗೆ ಕೆಲ ದಿನಗಳಷ್ಟೇ ಬಾಕಿ ಉಳಿದಿದ್ದು, ಫಸ್ಟ್ ಮ್ಯಾಚ್ನಲ್ಲೇ ಬದ್ಧ ವೈರಿಗಳಾದ ಆರ್ಸಿಬಿ ಮತ್ತು ಸಿಎಸ್ಕೆ ಟೀಮ್ ಮುಖಾಮುಖಿಯಾಗಲಿವೆ. ಇದೀಗ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅಭಿಮಾನಿಗಳಿಗೆ ಫುಲ್ ಮೀಲ್ ಬಡಿಸ್ತಿದೆ. ಅದರಲ್ಲೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಮತ್ತು ಆರ್ಸಿಬಿ ಕ್ಯಾಪ್ಟನ್ ಸ್ಮೃತಿ ಮಂದಾನ ಕ್ರೇಜ್ ಮುಗಿಲು ಮುಟ್ತಿದೆ. ಮಂದಾನರನ್ನ ನೋಡೋಕಂತಲೇ ಫ್ಯಾನ್ಸ್ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಲಗ್ಗೆ ಇಡ್ತಿದ್ದಾರೆ. ಗ್ಯಾಲರಿಯಲ್ಲೇ ಕೂತ್ಕೊಂಡು ಮದುವೆ ಪ್ರಪೋಸಲ್ ಕೂಡ ಇಡ್ತಿದ್ದಾರೆ. ಆರ್ಸಿಬಿ ಕ್ರೇಜ್ ಹೇಗಿದೆ? ಸ್ಮೃತಿ ಮಂದಾನ ಮೇಲೆ ಹುಡುಗರಿಗೆ ಕ್ರಶ್ ಆಗಿದ್ದೇಗೆ? Milky beauty Mandhana real lover ಯಾರು? ಬೆಂಗಳೂರು ಸೊಸೆಯಾಗ್ತಾರ ಸ್ಟಾರ್ ವುಮೆನ್? ಈ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಐಪಿಎಲ್ ಟೂರ್ನಿ ಭಾರತೀಯರ ಭಾವನೆ ಜೊತೆ ಬೆರೆತು ಹೋಗಿದೆ. ಹೀಗಾಗಿಯೇ ಐಪಿಎಲ್ ಶುರುವಾಯಿತು ಅಂದ್ರೆ ಅಭಿಮಾನಿಗಳು ಉಸಿರು ಬಿಗಿ ಹಿಡಿದುಕೊಂಡು ಎಲ್ಲ ಪಂದ್ಯಕ್ಕೂ ಕಾಯ್ತಾ ಇರ್ತಾರೆ. ಇದೀಗ ವುಮೆನ್ಸ್ ಪ್ರೀಮಿಯರ್ ಲೀಗ್ನು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಭಾರತ ಕ್ರಿಕೆಟ್ ತಂಡದ ಸ್ಟಾರ್ ಬ್ಯಾಟ್ಸ್ ವುಮೆನ್ ಸ್ಮೃತಿ ಮಂದಾನ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಹಾಟ್ ಟಾಪಿಕ್ ಆಗಿದ್ದಾರೆ. ಕ್ರಿಕೆಟ್ ಲೋಕದ ಕ್ರಶ್ ಎಂದೇ ಫೇಮಸ್ ಆಗಿರುವ ಸ್ಮೃತಿ ಮೇಲೆ ನಮ್ಮRCB ಫ್ಯಾನ್ಸ್ಗೂ ಕೂಡ ಕ್ರಶ್ ಆಗಿದೆ. ಮೆನ್ಸ್ ಟೀಮ್ನಲ್ಲಿ ಸ್ಟಾರ್ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿಗೆ ಆರ್ಸಿಬಿ ಅಭಿಮಾನಿಗಳು ಬೆಟ್ಟದಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಕೊಹ್ಲಿ ಸಹ ದುಡ್ಡಿಗೆ ಮಣೆ ಹಾಕದೆ ಆರ್ಸಿಬಿ ಅಭಿಮಾನಿಗಳ ಪ್ರೀತಿಗೆ ಮನಸೋತು ತಂಡದಲ್ಲೇ ಉಳಿದುಕೊಂಡಿದ್ದಾರೆ. ಕೊಹ್ಲಿ ರೀತಿಯಲ್ಲೇ ಆರ್ಸಿಬಿ ಮಹಿಳಾ ತಂಡದ ನಾಯಕಿ ಸ್ಮೃತಿ ಮಂದಾನಾಗೂ ಕೂಡ ಪ್ರೀತಿ ತೋರಿಸ್ತಿದ್ದಾರೆ. ಇದನ್ನ ಕಣ್ಣಾರೆ ಕಂಡು ಸ್ಮೃತಿ ಮಂದಾನ ಅವರೇ ದಂಗಾಗಿದ್ದಾರೆ. ಅದರಲ್ಲೂ ತಮ್ಮ ಮೇಲೆ ಅಭಿಮಾನಿಗಳಿಗೆ ಇರೋ ಕ್ರೇಜ್ ನೋಡಿ ಶಾಕ್ ಆಗಿದ್ದಾರೆ. ಐಪಿಎಲ್ನಲ್ಲಿ ಬೇರೆ ಯಾವ ಟೀಮ್ಗೂ ಸಿಗದಷ್ಟು ಅಭಿಮಾನ ಬೆಂಗಳೂರು ತಂಡಕ್ಕೆ ಸಿಕ್ಕಿದೆ. ಅದಕ್ಕಿಂತ ಹೆಚ್ಚಾಗಿ ಲಾಯಲ್ ಫ್ಯಾನ್ಸ್ ಇದ್ದಾರೆ. ಪುರುಷರ 16 ಸೀಸನ್ಗಳಲ್ಲಿ ಒಂದು ಸಲವೂ ಕಪ್ ಗೆಲ್ಲದಿದ್ರು ಕಿಂಚಿತ್ತೂ ಪ್ರೀತಿ ಕಡಿಮೆ ಆಗಿಲ್ಲ. ಪ್ರತಿ ಸೀಸನ್ ಆರಂಭದಲ್ಲೂ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅನ್ನೋ ಟ್ರೆಂಡ್ ಶುರುವಾಗುತ್ತೆ. ಇದೀಗ ವುಮೆನ್ಸ್ ಟೂರ್ನಿಯಲ್ಲೂ ಕೂಡ ಅದೇ ಆಗ್ತಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಸೀಸನ್ 2 ಪಂದ್ಯಗಳಿಗೆ ಚಾಲನೆ ಸಿಕ್ಕಿತ್ತು. ಬಾಲಿವುಡ್ ಸೇರಿದಂತೆ ವಿವಿಧ ಸಿನಿಮಾ ರಂಗದ ಸಾಕಷ್ಟು ಸ್ಟಾರ್ಸ್ ಭಾಗಿಯಾಗಿದ್ರು. ಆದ್ರೆ ಸಿನಿಮಾ ಮಂದಿಗೂ ಸಿಗದಷ್ಟು ಬೆಂಬಲ ನಮ್ಮRCB ತಂಡದ ನಾಯಕಿ ಸ್ಮೃತಿ ಮಂದಾನ ಅವರಿಗೆ ಸಿಕ್ಕಿತ್ತು. ಭಾರತೀಯ ಮಹಿಳಾ ತಂಡದಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದ ಸ್ಮೃತಿ ಈಗ ಆರ್ಸಿಬಿ ಫ್ಯಾನ್ಸ್ ನಿದ್ದೆ ಕದ್ದಿದ್ದಾರೆ. ಯಾವ ಬಾಲಿವುಡ್ ಸ್ಟಾರ್ಗೂ ಕಮ್ಮಿ ಇಲ್ಲ ಎನ್ನುವಂತಿರೋ ಈ ಮಿಲ್ಕಿ ಬ್ಯೂಟಿ ಸ್ಮೃತಿ ಮಂದಾನ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದ್ದಾರೆ. ಮಂದಾನ ಜಸ್ಟ್ ಬ್ಯೂಟಿ ಕ್ವೀನ್ ಮಾತ್ರ ಅಲ್ಲ, ಬ್ಯಾಟ್ ಹಿಡಿದು ಫೀಲ್ಡಿಗಿಳಿದ್ರೆ ಹೊಡಿ ಬಡಿ ಆಟ ಆಡ್ತಾರೆ. ಎಂಥ ಕಠಿಣ ಪರಿಸ್ಥಿತಿಯಲ್ಲಾದ್ರೂ ತಂಡವನ್ನ ದಡ ಸೇರಿಸೋ ತಾಕತ್ತು ಅವರಲ್ಲಿದೆ. ಇನ್ನು ಫೀಲ್ಡಿಂಗ್ ವಿಚಾರಕ್ಕೆ ಬಂದ್ರೆ ಅಂತೂ ಕೇಳೋದೇ ಬೇಡ. ಹುಡುಗರಿಗೆ ಸರಿಸಮನಾಗಿ ಫೀಲ್ಡಿಂಗ್ ಮಾಡೋ ಕೆಪಾಸಿಟಿ ಕೂಡ ಸ್ಮೃತಿಗಿದೆ.
ಬ್ಯೂಟಿ ಕ್ವೀನ್ ಮಾತ್ರವಲ್ಲದೆ ಆಟದಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾರೆ. ಮೇಕಪ್ ಮಾಡಿದ್ರೆ ಮಾತ್ರ ಸುಂದರವಾಗಿ ಕಾಣೋದು ಅನ್ನುವರ ಮಧ್ಯೆ ನೋ ಮೇಕಪ್ ಲುಕ್ನಲ್ಲಿ ಸ್ಮೃತಿ ಮುದ್ದು ಮುದ್ದಾಗಿ ಕಾಣ್ತಾರೆ. ಇವರ ಆಟ ನೋಡ್ಬೇಕು ಅನ್ನೋರಿಗಿಂತ ಹೆಚ್ಚಾಗಿ ಸ್ಮೃತಿಯನ್ನ ನೋಡಿ ಕಣ್ತುಂಬಿಕೊಳ್ಳೋಣ ಅನ್ನೋರೇ ಹೆಚ್ಚು. ಆ ರೇಂಜ್ಗೆ ಪಡ್ಡೆ ಹುಡುಗರು ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವಿರಾಟ್ ಕೊಹ್ಲಿಗೆ ಡೈ ಹಾರ್ಟ್ ಫ್ಯಾನ್ಸ್ ಇದ್ದಾರೆ. ಇನ್ನು ವುಮೆನ್ಸ್ ಕ್ರಿಕೆಟ್ನಲ್ಲಿ ವಿರಾಟ್ ಕೊಹ್ಲಿ ರೇಂಜ್ಗೆ ಸೌಂಡ್ ಮಾಡ್ತಿರೋರು ನಮ್ಮ ಸ್ಮೃತಿ ಮಂದಾನ ಒಬ್ರೆ. ಸ್ಮೃತಿ ಏನೇ ಮಾಡಿದ್ರು ಕೂಡ ಸುದ್ದಿ ಆಗ್ತಿದೆ. ಸ್ಮೃತಿಯನ್ನ ನೋಡ್ಬೇಕು ಅನ್ನೋ ಕ್ರೇಜ್ಗೆ ಅಭಿಮಾನಿಗಳು ಮ್ಯಾಚ್ಗೆ ಹೋಗ್ತಾರೆ. ಸ್ಮೃತಿ RCBಗೆ ಕಾಲಿಟ್ಟಾಗಲೇ ಕರ್ನಾಟಕದ ಜನತೆ ಸ್ಮೃತಿಗೆ ತಮ್ಮ ಹಾರ್ಟ್ನಲ್ಲಿ ಜಾಗ ರಿಸರ್ವ್ ಮಾಡಿದ್ರು. ಈಗ ಎರಡನೇ ಸೀಸನ್ ಶುರುವಾದ ಮೇಲಂತೂ ನಮ್ಮ ಹುಡುಗರು ಮೀಮ್ಸ್ ತುಂಬೆಲ್ಲ ಬರೀ ಸ್ಮೃತಿ ಜಪಾನೆ ಮಾಡ್ತಿದ್ದಾರೆ. ಕೆಲವರು ಗ್ಯಾಲರಿಯಲ್ಲಿ ಕುಳಿತು ಸ್ಮೃತಿಗೆ ಲವ್ ಪ್ರಪೋಸ್ ಕೂಡ ಮಾಡಿದ್ದಾರೆ. ನಮ್ಮನೆ ಸೊಸೆಯಾಗ್ತೀಯಾ ಅಂತ ಕೇಳ್ತಿರೋ ಸ್ಮೃತಿ ಮಂದಾನ ಫ್ಯಾನ್ಸ್ಗೆ ಹಾರ್ಟ್ ಬ್ರೇಕ್ ಆಗುವಂತ ನ್ಯೂಸ್ ಇದು. RCBಯ ಈ ಬ್ಯೂಟಿ ಬಾಲಿವುಡ್ನ ಫೇಮಸ್ ಸಿಂಗರ್ ಪಾಲಕ್ ಮುಚ್ಚಲ್ ಅವರ ಸಹೋದರನ ಜೊತೆ ಡೇಟಿಂಗ್ ನಡೆಸಿದ್ದಾರೆ ಎಂದು ಸುದ್ದಿಯಾಗಿತ್ತು. ಪಲಾಶ್ ಮುಚ್ಚಲ್ ಅವರ ಬರ್ತ್ಡೇ ದಿನ ಸ್ಮೃತಿ ಜೊತೆಗಿನ ಫೋಟೋಸ್ ಕೂಡ ವೈರಲ್ ಆಗಿದ್ವು. ಇದಕ್ಕೆ ಕೆಲವರು ಹಾರ್ಟ್ ಬ್ರೇಕ್ ಎಮೋಜಿ ಹಾಕಿ ಬೇಸರ ಹೊರ ಹಾಕಿದ್ರೆ, ಇನ್ನು ಕೆಲವರು ಲವ್ ಬರ್ಡ್ಸ್ ಎಂದು ಕರೆದಿದ್ರು. ಹಾಗಂತ ಸ್ಮೃತಿ ಮತ್ತು ಪಲಾಶ್ ಒಟ್ಟಿಗೆ ಕಾಣಿಸಿಕೊಂಡಿದ್ದು ಅದೇ ಮೊದಲೇನಲ್ಲ. ಜೊತೆಗೆ ಪಲಾಶ್ ತಮ್ಮ ಕೈ ಮೇಲೆ SM18 ಅಂತ ಟ್ಯಾಟೂ ಹಾಕಿಸಿಕೊಂಡಿದ್ದಾರೆ. SM ಅಂದ್ರೆ ಸ್ಮೃತಿ ಮಂದಾನ, ನಂಬರ್ 18 ಅನ್ನೋದು ಮಂದಾನ ಅವರ ಜೆರ್ಸಿ ನಂಬರ್. ಹೀಗಾಗಿ ಇಬ್ರು ಪ್ರೀತಿ ಬಲೆಯಲ್ಲಿ ಬಿದ್ದಿರೋದು ಪಕ್ಕ ಎನ್ನಲಾಗ್ತಿದೆ. ಆದ್ರೆ ಇಬ್ರು ಜಸ್ಟ್ ಫ್ರೆಂಡ್ಸಾ ಅಥವಾ ಲವ್ ಬರ್ಡ್ಸಾ ಅನ್ನೋದ್ರ ಬಗ್ಗೆ ಯಾರೊಬ್ರು ಕ್ಲಾರಿಟಿ ಕೊಟ್ಟಿಲ್ಲ. ಹೀಗಾಗಿ ನಮ್ಮ RCB ಹುಡುಗರು ಗುಂಡಿಗೆನ ಗಟ್ಟಿ ಮಾಡ್ಕೊಳ್ಳಿ. ಒಟ್ಟಾರೆ RCB women's ಟೀಮ್ನ ಸಾರಥ್ಯ ವಹಿಸಿರೋ ಸ್ಮೃತಿ ಮಂದಾನ ಮೇಲೆ ಅಭಿಮಾನಿಗಳಿಗೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಪುರುಷರ ತಂಡದಲ್ಲಿ RCBಗೆ ಕಪ್ ಗೆಲ್ಲೋ ಆಸೆ ಇದುವರೆಗೂ ಈಡೇರಿಲ್ಲ. ಆದ್ರೆ ಈ ಬಾರಿ ಮಹಿಳೆಯರಾದ್ರೂ ಕಪ್ ತಂದು ಕೊಡ್ತಾರಾ ಅನ್ನೋದೇ ಕುತೂಹಲ ಹುಟ್ಟಿಸಿದೆ. ಆಟದ ಹೊರತಾಗಿ ಯಾವುದೇ ಸೆಲೆಬ್ರಿಟಿಗೂ ಸಿಗದಷ್ಟು ಬೆಂಬಲ, ಪ್ರೀತಿ ವಿರಾಟ್ ಕೊಹ್ಲಿ ಹಾಗೂ ಸ್ಮೃತಿ ಅವರಿಗೆ ಸಿಗ್ತಾ ಇದೆ. ನಿಷ್ಠಾವಂತ ಅಭಿಮಾನಿಗಳನ್ನ ಹೊಂದಲು ಅದೃಷ್ಟ ಮಾಡಿದ್ವಿ ಅಂತ ಕೊಹ್ಲಿ ಮತ್ತು ಸ್ಮೃತಿ ಹೇಳಿಕೊಂಡಿದ್ದಾರೆ. ಇನ್ನು ನೀವು ಕೂಡ RCB team ಫ್ಯಾನಾ? ಕೊಹ್ಲಿ ಹಾಗೂ ಮಂದಾನ ಬಗ್ಗೆ ನಿಮಗೆ ಏನ್ ಅನಿಸುತ್ತೆ? ಈ ಸಲ ನಮ್ಮವರು ಕಪ್ ಗೆಲ್ತಾರಾ? ನಿಮಗೂ ಸ್ಮೃತಿ ಮೇಲೆ ಕ್ರಶ್ ಆಗಿದೆಯಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.